ಟೌನಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ಇವತ್ತು ಮಕ್ಕಳಿಗೆ ಸ್ಕೂಲಿಗೆ ರಜೆ, ಹಾಗೆ ಅವರನ್ನು ಸಹ ಕರ್ಕೊಂಡು ಹೋಗುವ ಅಂತ. ಹಾಗೆ ಹೋಗುವಾಗ ಹನುಮಾನ್ ದೇವಸ್ಥಾನಕ್ಕೆ ಕೂಡ ಹೋಗುವ ಅಂತ. ತುಂಬ ಸಮಯ ಆಯಿತು ನಾನು ಹನುಮಾನ್ ದೇವಸ್ಥಾನಕ್ಕೆ ಹೋಗದೆ. ಹಾಗೆ ನಾನೊಂದು ಸಿಯಾಳ ಕೂಡ ತೆಗೆದಿಟ್ಟಿದ್ದೇನೆ. ಇದು ಮನೆಯಲ್ಲಿ ಆದದ್ದು, ಹೊಸದಾಗಿ ಆದದ್ದು. ಹಾಗೆ ಹೇಗೂ ನಾವು ಹೋಗ್ತೇವಲ್ಲ, ಹಾಗೆ ಕೊಡುವ ಅಂತ. ಎಲ್ಲ ತಿರ್ಚ ಚಾಮು. ಹ್ಞೂ ಗುಂಪು ಹ್ಞೂ ಎಲ್ಲ ಪೋ. ನೀರು ಬರ್ತಾ ಉಂಟು, ಹಾಗೆ ಫುಲ್ ಆಗಿದೆ ಅಂತ ನೋಡ್ಲಿಕ್ಕೆ ಹೋದದ್ದು ಟ್ಯಾಂಕಿ. ಇಲ್ಲಿ ಟೌನಿಗೆ ಹೋಗುವ ಮೊದಲೇ ಕಾರು ಬೇಕು, ಅದು ಬೇಕು, ಇದು ಬೇಕು ಅಂತ ಸಮಿತ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ಕೂಲ್ ಇರುವಾಗ ಹೋಗ್ಬೋದಿತ್ತಲ್ಲ ಖುಷಿ, ನಿಮ್ಮನ್ನು ಕರ್ಕೊಂಡು ಹೋಗುವ ವಹಿವಾಟು ಬೇಡ ಇತ್ತು ನನಗೆ. ಬರ್ಬ ಜನ ಬರ್ಬ ಜನ ಉಂಟು.
ಹಾಗೆ ನಾನು ಆ ಟೌನಿಗೆ ರೀಚ್ ಆದೆ. ನನಗೆ ಟೌನಿಗೆ ಬರುವ ಒಂದು ಅಗತ್ಯ ಇತ್ತು. ಇವಾಗ ನಾನು ಫಸ್ಟಿಗೆ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ. ತುಂಬ ದಿವಸ ಆಯ್ತಲ್ಲ ಹನುಮಾನ್ ದೇವಸ್ಥಾನಕ್ಕೆ ಹೋಗದೆ. ಹಾಗೆ ಅಲ್ಲಿಗೆ ಹೋಗಿ ಆಮೇಲೆ ಬೇರೆ ಕಡೆಗೂ ಹೋಗ್ಲಿಕ್ಕುಂಟು. ದೇವಸ್ಥಾನಕ್ಕೆ ಹೋಗಿ ಹೊರಗಡೆ ಬರುವಷ್ಟರೊಳಗೆ ಯಜಮಾನರು ಫೋನ್ ಮಾಡಿದರು, ನಾನು ಇಲ್ಲೇ ಇದ್ದೇನೆ ಬರ್ತೇನೆ ಅಂತ. ನೋಡಿ ಅವರು ಬಂದರು. ಹಾಗೆ ಚಹಾ ಕುಡಿದು ಬರುವ ಅಂತ ಹೇಳಿದರು. ಅವ್ರು ನಮ್ಮ ಜೊತೆ ಮನೆಗೆ ಬರ್ತಾ ಇಲ್ಲ, ಅವರಿಗೆ ಡ್ಯೂಟಿ ಇದೆ. ಹಾಗೆ ಚಹಾ ಕುಡಿದು ಆಮೇಲೆ ನೀವು ಬಸ್ಸಲ್ಲಿ ಹೋಗಿ ಅಂತ ಹೇಳಿದರು.
ಉಂಟೆ ಹ್ಞೂ ಆಯ್ತು ಜೈನಿ.
ಹಾಗೆ ನಾವು ಮೂಡುಬಿದ್ರೆಯಲ್ಲಿರುವ ಸಾಗರ್ ಹೋಟೆಲಿಗೆ ಬಂದ್ವಿ. ನಾವು ಇಂಥದ್ದೇ ಹೋಟೆಲಿಗೆ ಹೋಗ್ತೇವೆ ಅಂತ ಏನಿಲ್ಲ, ಎರಡು ಮೂರು ಹೋಟೆಲ್ ಇದೆ ಮೂಡುಬಿದ್ರೆಯಲ್ಲಿ. ಎಲ್ಲಿ ಹತ್ತಿರ ಆಗ್ತದೋ ಅಲ್ಲಿಗೆ ಹೋಗ್ತೇವೆ ನಾವು. ಹಾಗೆ ಇಲ್ಲಿ ಇಲ್ಲಿಯ ಫುಡ್ಡು ಕೂಡ ತುಂಬ ಒಳ್ಳೆಯದಿದೆ. ನಾನು ಮೊದಲು ತುಂಬ ಸಲ ಇಲ್ಲಿಗೆ ಬಂದಿದ್ದೇನೆ. ಜಾಸ್ತಿ ನಾನು ಇಲ್ಲಿಗೆ ಬಂದದ್ದು ಯಾವಾಗ ಅಂತ ಹೇಳಿದರೆ, ಖುಷಿಯನ್ನು ಪ್ರೆಗ್ನೆಂಟ್ ಇರುವ ಟೈಮಲ್ಲಿ ಟೆಸ್ಟಿಗೆ ಅಂತ ಹೋಗ್ತಾ ಇದ್ದೆ ಅಲ್ಲ ಹಾಸ್ಪಿಟ್ಲಿಗೆ, ಆವಾಗ ಬರುವಾಗ ಇಲ್ಲಿ ಏನಾದರೂ ಫುಡ್ಡು ತಿಂದು ಹೋಗ್ತಾ ಇದ್ವಿ. ಫಸ್ಟಿಗೆ ಮಸಾಲ ದೋಸೆ ನಾನು ಆರ್ಡ್ರ್ ಮಾಡಿದೆ. ಆಮೇಲೆ ಆಯಿತು ಮಸಾಲ ದೋಸೆ ಬೇಡ ಅಂತ. ಯಾಕೆಂತ ಹೇಳಿದರೆ ಇವತ್ತು ಮನೆಯಲ್ಲಿ ಚಪಾತಿ ಮತ್ತು ಬಾಜಿ, ಹಾಗೆ ಮಸಾಲ ದೋಸೆಗೆ ಕೂಡ ಬಾಜಿ ಹಾಕಿರ್ತಾರಲ್ಲ, ಹಾಗಾಗಿ ನನಗೇನು ತಿನ್ನಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಆಯಿತು. ಹಾಗೆ ನಾವು ಮತ್ತು ಇಡ್ಲಿ ಮತ್ತು ವಡ ಆರ್ಡ್ರ್ ಮಾಡಿದ್ವಿ. ಇಡ್ಲಿ ವಡ ಅಂತ ಹೇಳಿದರೆ ನನ್ನ ಮಗನಿಗೆ ತುಂಬ ಇಷ್ಟ, ನನಗೆ ಕೂಡ ತುಂಬ ಇಷ್ಟ ಇಡ್ಲಿ ವಡ. ಹಾಗೆ ಅಲ್ಲಿಂದ ತಿಂದು ನಾವು ಹೊರಟ್ವಿ. ಹಾಗೆ ಸಮಿತ್ ಮನೆಯಿಂದ ಹೊರಡುವಾಗಲೇ ತುಂಬಾ ಹಠ ಮಾಡ್ತಾ ಇದ್ದ, ಒಂದು ಚಿಕ್ಕ ಕಾರಾದರೂ ಪರವಾಗಿಲ್ಲ ತೆಗೆದುಕೊಡ್ಬೇಕು ಅಂತ. ಹಾಗೆ ಯಜಮಾನರು ಒಟ್ಟಿಗೆ ಕರ್ಕೊಂಡು ಬಂದರು. ಹಾಗೆ ನಾವು ಬೇಕ್ರಿಗೆ ಬಂದ್ವಿ. ಚಾಕ್ಲೇಟಲ್ಲಿ ಸಿಗ್ತದಲ್ವ ಚಿಕ್ಕ ಚಿಕ್ಕ ಕಾರೆಲ್ಲ, ಅದಾದರೂ ಪರವಾಗಿಲ್ಲ ಅಂತ ಹೇಳಿದ. ಹಾಗೆ ಹುಡುಕ್ತಾ ಇದ್ದೇನೆ, ಹುಡುಕಿದ್ರೆ ಅದರಲ್ಲಿ ಕಾಣ್ತಾ ಇಲ್ಲ ಮಾತ್ರ. ಖುಷಿ ಚಿಕ್ಕವಳಿರುವಾಗ ಈ ರೀತಿ ಹಠ ಎಲ್ಲ ತುಂಬಾ ಕಮ್ಮಿ ಮಾಡ್ತಾ ಇದ್ಲು. ಅವಳು ನನ್ನ ಜೊತೆ ಬರ್ತಾ ಇದ್ಲು, ಆದರೆ ಅದು ಬೇಕು ಇದು ಬೇಕು ಅಂತ ಏನು ಕೂಡ ಕೇಳ್ತಾ ಇಲ್ಲ ಆಯಿತು. ಇವಾಗ ಕೂಡ ಹಾಗೆ ಅವಳು. ಹಾಗೆ ಅಲ್ಲಿ ಬೇಕಾದದ್ದು ಸಿಗಲಿಲ್ಲ. ಹಾಗೆ ಇನ್ನೊಂದು ನವಭಾರತ್ ಅಂತ ಹೇಳುವ ಸ್ಥಳಕ್ಕೆ ಬಂದ್ವಿ ಮೂಡುಬಿದ್ರೆಯಲ್ಲಿ. ಅವನಿಗೆ ಎಲ್ಲ ಕಡೆ ಗೊತ್ತುಂಟು ಎಲ್ಲೆಲ್ಲಿ ಸಿಗ್ತದೆ ಅಂತ, ನೋಡಿರ್ತಾನೆ ಅಲ್ವಾ, ಲಾಸ್ಟ್ ಟೈಮ್ ಬರುವಾಗ ನೋಡಿಟ್ಟು ಹೋಗ್ತಾನೆ ಅವನು. ಹಾಗೆ ಇಲ್ಲಿ ಹುಡುಕ್ತಾ ಇದ್ದೇನೆ. ಇದಕ್ಕೆ ಅಷ್ಟೇ ಇಪ್ಪತ್ತು ರೂಪಾಯಿ ಅಂತ ಹೇಳಿದರು. ಹಾಗೆ ನಾವು ಪರವಾಗಿಲ್ಲ ನೋಡು ಅಂತ ಹೇಳಿದ್ವಿ. ಹಾಗೆ ಅವನಿಗೆ ತುಂಬ ನೋಡುವಾಗ ಕನ್ಫ್ಯೂಸ್, ಯಾವುದು ತೆಗಿಬೇಕು ಅಂತ, ಎಲ್ಲದೂ ಒಳ್ಳೇದಿದೆ, ಹಾಗೆ ಅದರಲ್ಲಿ ಯಾವುದು ತೆಗಿಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಉಂಟು ಇವಾಗ. ಹಾಗೆ ಅಲ್ಲಿಂದ ನಾವು ಬಂದ್ವಿ ಬ್ಯೂಟಿ ಪಾರ್ಲರಿಗೆ. ನನ್ನದೊಂದು ಐಬ್ರೋಸ್ ಮಾಡಲಿಕ್ಕಿತ್ತು. ತುಂಬ ಸಮಯ ಆಯಿತು ಐಬ್ರೋಸ್ ಮಾಡದೆ. ಹಾಗೆ ನಾನು ಜಾಸ್ತಿಯಾಗಿ ಇಲ್ಲೆಲ್ಲ ಬರೋದು, ನಾನು ಬೇರೆ ಕಡೆಗೆ ಹೋಗೋದು. ಆದರೆ ಇವತ್ತು ಟೌನಿಗೆ ಇಲ್ಲಿ ಬಂದ ಕಾರಣ ಇಲ್ಲಿ ಮಾಡಿ ಹೋಗ್ತಾ ಇದ್ದೇನೆ ನಾನು. ಹಾಗೆ ನಾನು ಇನ್ನು ಇಲ್ಲಿಂದ ಸೀದಾ ಮನೆಗೆ ಹೋಗಬೇಕು ಅಂತಿದ್ದೇನೆ. ಹಾಗೆ ನನಗೆ ನೇಂದ್ರ ಬಾಳೆಹಣ್ಣು ಬೇಕಿತ್ತು. ಹಾಗೆ ಇಲ್ಲಿ ನೋಡಿದ್ದೆ ಫ್ರೆಶ್ ನೇಂದ್ರ ಬಾಳೆಹಣ್ಣು, ಹಾಗೆ ತೆಗೆಯುವಂತಾಯಿತು. ಹಾಗೆ ಇನ್ನು ನೇಂದ್ರ ಬಾಳೆಹಣ್ಣು ತೆಗೆದು ಇಲ್ಲಿಂದ ಸೀದಾ ನಾನು ಮನೆಗೆ ಹೋಗ್ತೇನೆ. ಮನೆಗೆ ಹೋದ ನಂತರ ಇನ್ನು ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ.
ಮನೆಗೆ ಮುಟ್ಟಿದ್ವಿ ನಾವು. ಹಾಗೇನು ಮಧ್ಯಾಹ್ನದ ಅಡಿಗೆ ಆಗಬೇಕು. ಇವತ್ತು ಬಸ್ ಬೇಗ ಸಿಕ್ಕಿತು, ಹಾಗಾಗಿ ಬೇಗ ಮನೆಗೆ ಮುಟ್ಟಿದ್ವಿ ನಾವು. ನಮ್ಮದೆಲ್ಲ ಆಗಿ ಬರುವಾಗ ಬಸ್ ಕೂಡ ರೆಡಿ ಇತ್ತು. ಮಧ್ಯಾಹ್ನಕ್ಕೆ ಪಪ್ಪಾಯಿ ಮಾಡಬೇಕು. ಪಪ್ಪಾಯಿ ನಿನ್ನೆ ನಾನೊಂದು ಪಪ್ಪಾಯಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಪಲ್ಯ ಮಾಡಬೇಕು. ಪಪ್ಪಾಯಿದು ಅನ್ನ ಆಗಬೇಕು. ಅರ್ಜೆಂಟ್ ಏನಿಲ್ಲ, ಯಾಕೆಂತ ಹೇಳಿದ್ರೆ ನಾವಿವಾಗ ಚಹಾ ಕುಡಿದು ಬಂದದಲ್ಲ, ಹಾಗಾಗಿ ಅರ್ಜೆಂಟ್ ಏನಿಲ್ಲ, ಮೆಲ್ಲ ಆದರೆ ಸಾಕು. ಹೊರಗಡೆ ಹೋಗಿ ಬಂದೆ ಸ್ವಲ್ಪ ಉದಾಸೀನ ಆಗುದು. ಆ ಸಮಿತನ ಕಾರ್ ಬಂದು ನೋಡಿ, ಇಪ್ಪತ್ತು ರೂಪಾಯಿಗೆ ಮೋಸ ಇಲ್ಲ ಅಲ್ಲ, ಇಪ್ಪತ್ತು ರೂಪಾಯಿಗೆ ಒಳ್ಳೇದುಂಟು. ನವಭಾರತಲ್ಲಿ ಉಂಟು, ಮೂಡುಬಿದ್ರೆಯ ನವಭಾರತಲ್ಲಿ ಮಕ್ಕಳಿಗೆ ಬೇಕಿದ್ರೆ. ಇರುವ ರೂಪಾಯಿ ನನಗೆ ಅದ ಖುಷಿ, ಟ್ವೆಂಟಿ ರುಪೀಸ್ ಅದ ಬಣ್ಣೆ.
ಟ್ವೆಂಟಿ ರುಪೀಸಿಗೆ ಒಳ್ಳೇದುಂಟು, ಚಿಕ್ಕದು ಸಲ ದೊಡ್ಡದುಂಟು. ಇದರಲ್ಲಿ ಕೂತ್ಕೊಂಡು ಹೋಗ್ಬೋದು. ಇನ್ನು ಇನ್ನು ಮೂಡುಬಿದ್ರೆಗೆ ಹೋಗು, ಇದ್ರಲ್ಲಿ ಹೋಗುವ ಅಲ್ವಾ? ಪಪ್ಪಾಯಿ ಪಲ್ಯ ಆಗ್ತಾ ಉಂಟು. ಹಾಗೆ ಇದುಂಟಲ್ಲ ಗ್ಲಾಸ್ ಲಿಡ್, ಇದು ನನ್ನ ಹತ್ರ ಮೊದಲೇ ಇತ್ತು. ಏನಾಯಿತು ಅಂತ ಹೇಳಿದರೆ ಇದರ ಲಿಡ್ಡಿನ ಹ್ಯಾಂಡ್ಲ್ ಉಂಟಲ್ಲ ಮೇಲಿದು, ಅದು ಕಟ್ಟಾಗಿ ನಾನು ಯೂಸ್ ಮಾಡ್ತಾ ಇಲ್ಲ ಆಯಿತು, ಹಾಗೆ ಇಟ್ಟಿದೆ. ಹಾಗೆ ಯಜಮಾನರು ಮೊನ್ನೆ ಒಂದು ಮರದ ತುಂಡುಂಟಲ್ಲ, ಅದನ್ನು ಈ ರೀತಿ ಏನೋ ಮಾಡಿದ್ದಾರೆ, ಕರೆಕ್ಟಾಗಿ ನಿಲ್ತದೆ ಇವಾಗ. ಅದಕ್ಕೆ ನೋಡಿ ಒಳಗಡೆಯಿಂದ ಈ ರೀತಿ ಸ್ಕ್ರೂ ಎಲ್ಲ ಹಾಕಿ. ಬೆಳಗ್ಗಿದೊಂದು ಎರಡು ಚಪಾತಿ ಬಾಕಿಯಾಗಿದೆ. ಸ್ವಲ್ಪ ಇವಾಗ ಹೊಟ್ಟೆ ಹಸಿತಾ ಉಂಟು. ಇಡ್ಲಿ ಅವಾಗಿನ ಇಡ್ಲಿ ಕರಗ್ತಾ ಬಂತು. ಹಾಗೆ ಚಪಾತಿ ಅಂತ ವೇಸ್ಟ್ ಮಾಡೋದು ಬೇಡ ಅಂತ ಎರಡು ಉಳಿದಿತ್ತು. ಹಾಗೆ ಬಾಜಿ ಉಂಟು, ಇನ್ನು ಬಾಜಿ ಸ್ವಲ್ಪ ತಗೋ ಹಾಳಾಗ್ತದಲ್ವ, ಹಾಗೆ ತಿನ್ನುವ. ಎಲ್ಲಿಗಾದರೂ ಹೋಗಿ ಬಂದು ಅಡಿಗೆ ಮಾಡಲಿಕ್ಕೆ ಉದಾಸೀನ ಆಗುದು. ನನ್ನ ಚಪಾತಿ ತುಂಬ ಸಾಫ್ಟ್ ಆಗಿದೆ ಇವತ್ತು. ಇವತ್ತಲ್ಲ, ನನ್ನ ಚಪಾತಿ ಜಾಸ್ತಿಗೆ ಸಾಫ್ಟ್ ಆಗ್ತದೆ. ಹಿಟ್ಟು ಕರೆಕ್ಟ್ ಇಲ್ಲದಿದ್ದರೆ ಮಾತ್ರ ಹಾರ್ಡ್ ಆಗ್ತದೆ. ಹಾರ್ಡ್ ಆದರೆ ತಿನ್ಲಿಕ್ಕೆ ಒಳ್ಳೇದಾಗುದಿಲ್ಲ. ಬಾಜಿ ಸೂಪರ್ ಆಗಿದೆ. ನಾವು ಒಗ್ಗರಣೆ ಕೊಡುವಾಗ ಉಂಟಲ್ಲ, ಕಾಲ್ ಬರ್ತುಂಟು. ಒಗ್ಗರಣೆ ಕೊಡುವಾಗ ಜೀರಿಗೆ ಸ್ವಲ್ಪ ಹಾಕಬೇಕು, ಒಳ್ಳೇದಾಗ್ತದೆ. ಬಟಾಟೆ ಬಾಜಿ ಉಂಟಲ್ಲ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡುವಾಗ ಜೀರಿಗೆ ಹಾಕಿ ನೋಡಿ, ಒಳ್ಳೇದಾಗ್ತದೆ. ಜೀರಿಗೆ ಇಷ್ಟ ಇಲ್ಲದವರಿಗೆ ಇಷ್ಟ ಆಗ್ಲಿಕ್ಕಿಲ್ಲ, ಜೀರಿಗೆ ಇಷ್ಟ ಇದ್ದವರಿಗೆ ಇಷ್ಟ ಆಗ್ಬೋದು. ಇಲ್ಲಿ ಚಪಾತಿ ಮಕ್ಕಳಿಗೆ ಇಷ್ಟ ಇಲ್ಲ, ನನಗೆ ಇಷ್ಟ, ನನ್ನ ಯಜಮಾನರಿಗೆ ಸಹ ಚಪಾತಿ ಇಷ್ಟ ಅವರಿಗೆ, ಮಕ್ಕಳಿಗೆ ಇಷ್ಟ ಆಗುದಿಲ್ಲ. ಇವತ್ತು ಹೋಟ್ಲಲ್ಲಿ ಇಡ್ಲಿ ಸಾಂಬಾರು ಇತ್ತಲ್ಲ, ತುಂಬ ಟೇಸ್ಟ್ ಇತ್ತು, ನನಗೆ ತುಂಬ ತುಂಬ ಇಷ್ಟ ಆಯಿತು. ವಡ ಸಹ ಹಾಗೆ ತುಂಬ ಟೇಸ್ಟ್ ಇತ್ತು. ಸಾಂಬಾರು ಹೀಗೆ ತಿನ್ನೋ ಸುಮ್ಮನೆ ತಿನ್ನುವಂತ ಆಗ್ತಾಯಿತ್ತು, ಅಷ್ಟು ಅಷ್ಟು ಟೇಸ್ಟ್ ಇತ್ತು ಸಾಂಬಾರು. ಕೆಲವು ಕಡೆ ಸಾಂಬಾರು ತುಂಬ ತೆಳುವಾಗಿ ಮಾಡ್ತಾರಲ್ಲ, ಇದು ತೆಳು ಸಲ ತುಂಬ ಗಟ್ಟಿ ಸಲ, ಅಷ್ಟೇ ಟೇಸ್ಟ್ ಕೂಡ ಇತ್ತು. ನಾನು ಮಾಡಿದ ಬಾಜಿ ಉಂಟಲ್ಲ ಇವತ್ತಿದು ತುಂಬ ಟೇಸ್ಟ್ ಆಗಿದೆ. ನಾನು ಮಾಡಿದೆ ಅಂತ ಹೊಗಳೋದಲ್ಲ, ತುಂಬ ಅಂದರೆ ತುಂಬ ಟೇಸ್ಟ್ ಆಗಿದೆ. ಮೊದಲಿನ ವಿಡಿಯೋದಲ್ಲಿ ಯಾವಾಗ ತೋರಿಸಿರ್ಬೋದು ನಾನು ನಾನು ಮಾಡುವ ಪೊಟ್ಯಾಟೊ ಬಾಜಿ. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಉಂಟು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಲೈಕ್ ಮಾಡಲಿಕ್ಕೆ ಮರಿತಾರೆ ಕೆಲವರು.